ಹಲೋ ಎಲ್ರಿಗೂ ನಮಸ್ತೆ, welcome to my channel. ಹಾಗೆ ಗುರು ರಾಘವೇಂದ್ರ ಸ್ವಾಮಿಯ ಮುನ್ನೂರ ಐವತ್ನಾಲ್ಕನೇ ಆರಾಧನಾ ಮಹೋತ್ಸವಕ್ಕೆ ಎಲ್ರಿಗೂ ಸ್ವಾಗತ ಅಂತ ಹೇಳ್ತಾ ಬನ್ನಿ. ಇದು ನಮ್ಮ ಹೊಳೆನರಸೀಪುರದಲ್ಲಿರೋಂಥ ರಾಘವೇಂದ್ರ ಸ್ವಾಮಿ ಮಠ. ಅಲ್ಲಿ ಹೇಗೆಲ್ಲ ಮಾಡಿದ್ರು ಅಂತ ನೋಡೋಣ ಬನ್ನಿ. ನಾನು ಬೆಳಗ್ಗೆ ಬೇಗ ಎದ್ದು ಪೂಜೆ ಎಲ್ಲ ಮುಗಿಸಿ, ಮನೇಲಿ ಸ್ನಾನ ಎಲ್ಲ ಮಾಡಿ ಪೂಜೆ ಎಲ್ಲ ಮುಗಿಸಿ ರಾಯರ ಸನ್ನಿಧಾನಕ್ಕೆ ಬಂದಿದ್ದೀನಿ. ನೋಡಿ, ಇಲ್ಲಿ ತುಂಬ ಜನ ಇದ್ದರು. ನಾನು ಪ್ರದಕ್ಷಿಣೆ ಎಲ್ಲ ಹಾಕಿ ದೇವ್ರಿಗೆ ನಮಸ್ಕಾರ ಎಲ್ಲ ಮಾಡಿ ಇಲ್ಲಿ ಸೈಡಲ್ಲಿ ಬಂದು ಕೂತ್ಕೊಂಡೆ. ಹಾಗೆ ಮಹಾಮಂಗಳಾರತಿ ಮಾಡ್ತಿದ್ರು ನೋಡಿ, ಅದರದ್ದು ವಿಡಿಯೋ ಇದು. ನೀವು ನೋಡಿ ದೇವ್ರದ ಆಶೀರ್ವಾದ ಪಡ್ಕೊಳ್ಳಿ. ನೀವು ಆ ರಾಯರು ಎಲ್ರಿಗೂ ಒಳ್ಳೇದು ಮಾಡಲಿ. ಕಲಿಯುಗದ ಕಾಮಧೇನು, ಕಲಿಯುಗದ ಕಲ್ಪತರು ಅಂತಲೇ ಹೇಳ್ತಾರೆ. ಗುರು ರಾಘವೇಂದ್ರ ಸ್ವಾಮಿ ಆಶೀರ್ವಾದ ಎಲ್ಲರ ಮೇಲೂ ಸದಾ ಇರಲಿ. ಅಲಂಕಾರ ಅಂತೂ ತುಂಬ ಚೆನ್ನಾಗಿ ಮಾಡಿದರು. ದೇವ್ರಿಗೂ ಅಷ್ಟೇ, ದೇವಸ್ಥಾನಕ್ಕೂ ಅಷ್ಟೇ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು. ಪೂಜೆ ಅಂತೂ ತುಂಬ ಚೆನ್ನಾಗಾಗಿತ್ತು ಅವತ್ತಿನ ದಿನ. ಹಾಗೆ ಅಲ್ಲಿ ಸೈಡಲ್ಲಿ ನೋಡಿ ಡೋಲ್ ಬಾರಿಸ್ತಿದ್ದಾರೆ, ಅದು ಆ ವಾದ್ಯ ತುಂಬ ಚೆನ್ನಾಗಿ ಕೇಳಿಸ್ತಿತ್ತು. ನೀವು ಕೇಳಿಸ್ಕೊಳ್ಳಿ ಹೇಗೆ ಬಾರಿಸ್ತಿದ್ದಾರೆ ಅಂತ. ನೋಡಿ, ಇವಾಗ ಮಹಾಮಂಗಳಾರತಿ ಮಾಡ್ತಿದ್ದಾರೆ. ತುಂಬ ರಶ್ ಇದ್ದರಿಂದ ಮೊಬೈಲ್ ಸ್ವಲ್ಪ ಶೇಕ್ ಆಗ್ತಿದೆ. ನಾವು ಲಾಸ್ಟಲ್ಲಿ ನಿಂತಿದ್ದು, ತುಂಬ ಜನ ಇದ್ದರು. ದೇವರ ಆಶೀರ್ವಾದ ನೀವು ಪಡ್ಕೊಳ್ಳಿ. ನೋಡಿ, ಅಲ್ಲಿ ಮಹಾಮಂಗಳಾರತಿ ಮಾಡ್ತಿದ್ದಾರೆ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ನೋಡಿದ್ರಲ್ವಾ ಹೇಗಿತ್ತು ಅಂತ. ತುಂಬ ಚಿಕ್ಕದಾಗಿ ಒಂದು ವಿಡಿಯೋ ಮಾಡಿ ಮಾಡಿದ್ದೀನಿ. ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಮಹಾಮಂಗಳಾರತಿ ಎಲ್ಲ ಮುಗಿದ್ಮೇಲೆ ನಾವು ಇದನ್ನೆಲ್ಲ ಮುಗಿಸ್ಕೊಂಡು ಅಲ್ಲಿ ಪ್ರಸಾದ ಕೊಟ್ಟರು, ಅದನ್ನು ಊಟ ಮಾಡಿಕೊಂಡು ನಾವು ಮನೆಗೆ ಹೊರಟ್ವಿ. ಮತ್ತೆ ನಾಳೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Thank you.